ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ರಿಕ್ವೆಸ್ಟ್ ವಿಡಿಯೋ. ಅಭಿಷೇಕ್ ತಮ್ಮನಿಂದ ರಿಕ್ವೆಸ್ಟ್ ವಿಡಿಯೋ ಬಂದಿದೆ. ಇನ್ಸ್ಟಾಗ್ರಾಮ್ನಲ್ಲಿ ಅಭಿಷೇಕ್ ತಮ್ಮ, ಅಕ್ಕ ಯೂಟ್ಯೂಬಲ್ಲಿ ಈ ರೀತಿ ಫೋಟೋ ಹಾಕ್ತೀಯಲ್ಲಕ್ಕ, ಇದು ಹೇಗೆ ಮಾಡ್ತೀಯಕ್ಕ ಅಂತ ಕೇಳಿದರು. ಅದಕ್ಕೋಸ್ಕರ ನನಗೆ ಗೊತ್ತಿಲ್ಲ, ಈ ಫೋಟೋ ಹಾಕ್ತೀಯಲ್ಲ ಅಂದರೆ ಏನು ಹಾಕ್ತೀಯಾ, ಏನಪ್ಪ, ಏನು ಸ್ಕ್ರೀನ್ಶಾಟ್ ಕಳಿಸು ಅಂದಿದ್ದಕ್ಕೆ ಇದನ್ನು ಕಳಿಸಿದ್ರು. ಅದಕ್ಕೆ ಓ ಇದು Thumblain ಅಂತಾರೆ, ಓಕೆ ಅಂತ ಅಂದೆ. ಅದಕ್ಕೆ ಅಕ್ಕ ಇದು ಮಾಡೋದನ್ನ ಹೇಗೆ ಅಂತ ಹೇಳ್ಕೊಡಕ್ಕ ಅಂತ ಕೇಳ್ತಿದ್ರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. Thumblain ಹೇಗೆ ಮಾಡ್ತೀನಿ ನಾನು, ನಾನು Thumblain ಹೇಗೆ ಮಾಡ್ತೀನಿ ಅನ್ನೋದಕ್ಕೆ ನೋಡಿ ಈ ರೀತಿ ನಾನು Thumblain ಮಾಡೋದು. ಅಷ್ಟು ಗ್ರ್ಯಾಂಡಾಗೇನು ಮಾಡಲ್ಲ ನಾನು, ನೋಡಿ ಇಷ್ಟೇ ಸಿಂಪಲಾಗಿ ಮಾಡ್ತೀನಿ. ಅದನ್ನು ಹೇಳ್ಕೊಡ್ಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಓಕೆ ನೋಡಿ, ಇದರಲ್ಲಿ ಫಸ್ಟು ಯೂಟ್ಯೂಬ್ಗೆ ಬೇಕಾಗಿರುವ ಆ್ಯಪು ಫಸ್ಟು ಇನ್ಶಾಟು ಮತ್ತು ಪಿಕ್ಸೆಲ್ ಆ್ಯಪ್ ಅಂತ, ಪಿಕ್ಸೆಲ್ ಲ್ಯಾಬ್ ನೋಡಿ ಇದು ಇದು ಇಷ್ಟು ಬೇಕೇ ಬೇಕು. ಯೂಟ್ಯೂಬು ಇದು ಇದು ಬೇಕೇ ಬೇಕು, ಇನ್ಶಾಟು ಮತ್ತು ಪಿಕ್ಸೆಲ್ ಲ್ಯಾಬು ಬೇಕೇ ಬೇಕು. ಇದು ಎಡಿಟಿಂಗ್ ಮಾಡೋಕ್ಕೆ ಬೇಕು, ಇದು ಬಂದು Thumblain ಮಾಡೋಕ್ಕೆ ಬೇಕು. ಓಕೆನಾ? ಈಗ Thumblain ಮಾಡೋಕ್ಕೆ ಅಂತೀನಿ. ಈಗ ಫಸ್ಟ್ ಓಪನ್ ಮಾಡ್ತೀನಿ. ಹ್ಞೂ ನೋಡಿ, ಫಸ್ಟ್ ಸ್ಕ್ರೀನ್ ಈ ರೀತಿ ಬರುತ್ತೆ, ಆಯಿತಾ? ಈಗ ತಮ್ಲೈನ್ಗೆ ಇಷ್ಟು ಸೈಜ್ ಅಲ್ಲ, ತಮ್ಲೈನಿಗೆ ಬೇಕಾಗಿರೋದು ಒಂದು ಸ್ವಲ್ಪ ಚಿಕ್ಕ ಸೈಜು. ಈ ಮೂರು ಚಿಕ್ಕಿದೆಯಲ್ಲ, ಮೂರು ಡಾಟು, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗ್ಬಿಟ್ಟು ನೋಡಿ ಇಮೇಜ್ ಸೈಜ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಹೊಡಿಬೇಕು. ನೋಡಿ ಕಸ್ಟಮ್ ಅಂತ ಬರುತ್ತೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲೊಂದಷ್ಟು ಆಪ್ಷನ್ ಬರುತ್ತೆ ನೋಡಿ. ಯೂಟ್ಯೂಬ್ ಚಾನಲ್ ಬ್ಯಾನರು ಇದು ಇಂಪಾರ್ಟೆಂಟು, ಓಕೆನಾ? ಮತ್ತು ಯೂಟ್ಯೂಬ್ ಬ್ಯಾ ತಮ್ಲೈನು ಇದು ಬೇಕಾಗಿರೋದು ನನಗಿವಾಗ. ನೋಡಿ ತಮ್ಲೈನ್ಗೆ ನಾನು ಫಿಕ್ಸ್ ಮಾಡಿಕೊಂಡೆ. ಅಲ್ಲಿ ಆಗಲೇ ಎಷ್ಟು ಬೇಕು ಅದೆಲ್ಲ ಸೈಜ್ ಅವರೇ ಕೊಟ್ಬಿಡ್ತಾರೆ. ಓಕೆ ಅಂತ ಹೊಡಿಬೇಕು, ಓಕೆನಾ? ನೋಡಿ ಇಷ್ಟು, ಈಗ ಮೊದಲು ಅಷ್ಟು ದೊಡ್ಡದು ಬಂತು, ಈಗ ಇಷ್ಟು ಚಿಕ್ಕದು ಬಂತು, ಓಕೆನಾ? ಈ ಬಾಕ್ಸ್ ಇದೆಯಲ್ಲ ನ್ಯೂ ಟೆಕ್ಸು, ಅದನ್ನು ಡಿಲೀಟ್ ಮಾಡ್ಕೊಳ್ಳೋಣ ಫಸ್ಟು. ಡಿಲೀಟ್ ಮಾಡ್ಕೊಬೇಕಂದ್ರೆ ಬ್ಲರ್ ಆಗುತ್ತಲ್ವಾ ನೋಡಿ, ಇಲ್ಲಿ ಡಸ್ಟ್ಬಿನ್ ಇದೆಯಲ್ಲ ಅಲ್ಲಿಗೋಗಿ ಓಕೆ ಕೊಟ್ಕೊಬೇಕು, ಅದು ಡಿಲೀಟ್ ಆಗುತ್ತೆ. ಓಕೆನಾ? ನೋಡಿ ಈ ರೀತಿ ಸೈಜ್ ಬರುತ್ತಾ. ಈ ಕಲರ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಇಲ್ಲಿ ಡಬಲ್ ಬಾಕ್ಸ್ ಇದೆಯಲ್ಲ, ಅಲ್ಲಿಗೆ ಹೋದರೆ ಕಲರ್ಸ್ ಬರುತ್ತೆ ನೋಡಿ, ಕೆಲವು ಆಪ್ಷನ್ಸ್ ಎಲ್ಲ ಬರುತ್ತೆ. ಓಕೆನಾ? ಈ ಕಲರಲ್ಲಿ ಕಲರ್ ಚೂಸ್ ಮಾಡ್ಕೊಳ್ಳಿ. ನೋಡಿ ಕಲರು ಗ್ರೇವಿಯಂಟು ಎರಡು ಬಂತು, ಆಯಿತಾ? ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಡಿಸೈನು ಮಾಡ್ಕೊಬೋದು ನಾವು, ಇಲ್ಲಿ ಆಪ್ಷನ್ಗಳಿರುತ್ತೆ, ಹಿಂಗೆಲ್ಲ ಮಾಡ್ಕೊಳ್ಳೋ ಆಪ್ಷನ್ಗಳಿರುತ್ತೆ ನೋಡಿ, ಹಿಂಗೆಲ್ಲ ಮಾಡ್ಕೊಳ್ಳೋ ಆಪ್ಷನ್ ಇರುತ್ತೆ. ಆಮೇಲೆ ನೋಡಿ ಇಲ್ಲೊಂದು ಬಾಕ್ಸ್ಗಳಿರುತ್ತೆ, ಅದೆಲ್ಲ ನಾವು ಮಾಡ್ಕೊಬೋದು. ನೋಡಿ ಯಾವ ರೀತಿ ಬಂತು ಅಂತ. ಈ ರೀತಿ ಎಲ್ಲ ಬ್ಯಾಕ್ಗ್ರೌಂಡ್ ಮಾಡ್ಕೊಬೋದು. ಓಕೆನಾ? ಬೇಕು ಅಂದಾಗ ಓಕೆ ಕೊಟ್ಕೊಂಡ್ರೆ ಆಯಿತು. ಇದೊಂದು ಆಪ್ಷನ್ ಆದರೆ ಇನ್ನೊಂದು ಕಲರ್ ಆಪ್ಷನ್ ಬರುತ್ತೆ ನೋಡಿ. ಕಲರಲ್ಲಿ ನಾನು ಚೂಸ್ ಮಾಡಿರೋ ಕಲರ್ಸ್ಗಳು ನೋಡಿ, ಇಷ್ಟು ಕಲರು. ನಿಮ್ಗೆ ಎಕ್ಸ್ಟ್ರಾ ಕಲರ್ ಬೇಕಂದರೆ ಈ ಪ್ಲಸ್ ಮಾರ್ಕ್ ಇದೆಯಲ್ಲ, ಈ ಪ್ಲಸ್ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ಇದೆಲ್ಲ ಒಂದಷ್ಟು ಆಪ್ಷನ್ ಬರುತ್ತೆ ನೋಡಿ. ಯಾವ ಕಲರ್ ಬೇಕಾದರೂ ಚೂಸ್ ಮಾಡ್ಕೊಬೋದು, ಯಾವ ಕಲರ್ ಬೇಕೋ ನೋಡಿ. ಬಾ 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 ಕಲರ್ ಮಯ ನೋಡಿ. ಗ್ರೀನಲ್ಲಿ ಎಷ್ಟು ಬೇಕು ನೋಡಿ, ಈ ಕಲರ್ ಬೇಕಾ, ಇಲ್ಲೆಲ್ಲ ಗೊತ್ತಾಗ್ತಾ ಇರುತ್ತೆ ಹಿಂಗೆ. ಈಗ ಓಕೆ ಕೊಟ್ಟರೆ ಈ ಕಲರ್ ಬಂತು. ಓಕೆನಾ? ಓಕೆ, ಈಗ ನಾವು ಬ್ಯಾಕ್ಗ್ರೌಂಡು ಚೇಂಜ್ ಮಾಡಿಕೊಂಡೆ. ನಾನು ಜಾಸ್ತಿ ಇದನ್ನೇ ನಾನು ಚೇಂಜ್ ಮಾಡ್ಕೊಳ್ಳೋದು, ಅಂದರೆ ಈ ಕಲರ್ ಯೂಸ್ ಮಾಡ್ತೀನಿ. ಇದರಲ್ಲಿ ಕಲರ್ ನಾನು ಜಾಸ್ತಿ ಯೂಸ್ ಮಾಡೋದು, ಇದೇನು ಅಪರೂಪಕ್ಕೆ ಯಾವಾಗಾದರೂ ಯೂಸ್ ಮಾಡ್ತೀನಿ ಅಷ್ಟೆ. ಈಗ ಬ್ಯಾಕ್ಗ್ರೌಂಡ್ ಕಲರ್ನ ನಾವು ಫಿಕ್ಸ್ ಮಾಡಿಕೊಂಡು, ಓಕೆನಾ? ಬ್ಯಾಕ್ಗ್ರೌಂಡ್ ಕಲರ್ ಆದಮೇಲೆ ಇದಕ್ಕೆ ಪಿಕ್ಚರ್ಸ್ ಜೋಡಿಸ್ಬೇಕಲ್ವಾ? ಪಿಕ್ಚರ್ಸ್ ಜೋಡಿಸ್ಬೇಕಂದ್ರೆ ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ವಾ, ಈ ಪ್ಲಸ್ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ಇಲ್ಲೊಂದಷ್ಟು ಆಪ್ಷನ್ ಬರುತ್ತೆ ನೋಡಿ. ಸ್ಟಿಕ್ಕರ್ಸ್ ಅಂತೆ, ಸ್ನ್ಯಾಪ್ ಅಂತೆ ನೋಡಿ, ಗ್ಯಾಲ್ರಿ. ನಾನು ಗ್ಯಾಲ್ರಿಗೆ ಹೋಗ್ತೀನಿ. ಗ್ಯಾಲ್ರಿಗೆ ಹೋದರೆ ಇಷ್ಟು ಫೋಟೋಸ್ ಇರುತ್ತೆ. ಇದು ನಿನ್ನೆ ತಾನೇ ನನ್ನ ಮಗ ಅವನು ಸೀಕ್ರೆಟಾಗಿ ಇಟ್ಕೊಂಡಿರೋದು, ಅವನು ಸೀಕ್ರೆಟಾಗೆ ಹಿಡ್ದಿದ್ದ, ನಾ ಏನೋ ಫೋಟೋಸೆಲ್ಲ ಹಿಡ್ಕೊಂಡಿದ್ದ. ಅದು ನಿನ್ನೆ ತೋರಿಸ್ತಾ ಇರ್ಬೇಕಾದ್ರೆ ನನಗೆ ಗೊತ್ತಾಯಿತು, ಅಬ್ಬಾ ಹಿಂಗೆಲ್ಲ ಫೋಟೋಸ್ ಹಿಡ್ದಿದ್ಯೇನೋ ನೀನು ಅಂದ್ಕೊಂಡು ನನಗೆ ಶಾಕ್ ಆಯಿತು. ಅದನ್ನು ಕಳಿಸ್ದ, ಕಳಿಸ್ ನನಗೂ ನೋಡಿ ಖುಷಿ ಆಯಿತು. ನೋಡಿ ಹೆಂಗೆಲ್ಲ ನೋಡಿ ಊಟ ಮಾಡ್ತಾಯಿದ್ದೀನಿ ನಾನು, ಹೆಂಗೆ ಊಟ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈಗ ಇದನ್ನು ಚೂಸ್ ಮಾಡ್ಕೊಂಬಿಟ್ಟೆ ನಾನು ಇವಾಗ, ಓಕೆನಾ? ಈಗ ಇದು ರೈಟ್ ಮಾರ್ಕ್ ಇದೆಯಲ್ಲ, ರೈಟ್ ಮಾರ್ಕ್ ಕೊಟ್ಟರೆ ಸೆಟ್ ಆಗುತ್ತೆ. ಆದರೆ ಇಲ್ಲಿ ಇದರಲ್ಲಿ ಸೆಟ್ಟು ಮಾಡ್ಕೊಬೋದು, ನಮಗೆಷ್ಟು ಬೇಕೋ ಅಷ್ಟು, ಇಲ್ಲ ಇಷ್ಟು ಬೇಕು ನೋಡಿ, ಇಷ್ಟು ಬೇಕು, ಇಲ್ಲ ಇಷ್ಟು ಬೇಕು, ಇಲ್ಲಿ ಜಾಸ್ತಿ ಇದೆಯಲ್ಲ ಇಷ್ಟು ಬೇಕು, ಹಿಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಬೋದು. ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ರೈಟ್ ಮಾರ್ಕ್ ಕೊಟ್ಟರೆ ಫಿಕ್ಸ್ ಆಗುತ್ತೆ. ಈಗ ಫಿಕ್ಸ್ ಆಗಿರೋದು ನಾವು ಅದನ್ನು ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ಮಾಡ್ಕೊಬೋದು. ಈ ರೀತಿ ದೊಡ್ಡದು ಮಾಡಿಬಿಟ್ಟು ಇಲ್ಲಿ ಟೈಪ್ ಮಾಡ್ಕೊಬೋದು. ಓಕೆನಾ? ಇನ್ನೂ ನಿಮಗೆ ಎಷ್ಟು ಬೇಕೋ ಫೋಟೋಸು ಅಷ್ಟು ಫೋಟೋಸ್ ಹಾಕ್ಕೊಬೋದು. ಓಕೆನಾ? ಈಗ ಎಷ್ಟು ಬೇಕೋ ಅಷ್ಟು ಫೋಟೋಸ್ ಹಾಕ್ಕೊಬೋದು. ಈಗ ಇದು ಬೇಡ ನಿಮಗೆ, ನಿಮಗೆ ಬೇಡ ಅನ್ನೋದಾದರೆ ಇದನ್ನು ಸೆಲೆಕ್ಟ್ ಆಗಿರುತ್ತಲ್ವ, ತಿರ್ಗಾ ಮತ್ತೆ ಡಸ್ಟ್ಬಿನ್ಗೆ ಹೋಗಬೇಕು, ಓಕೆ ಕೊಟ್ಟರೆ ಕಟ್ಟಾಗುತ್ತೆ. ನಾನೇನು ಮಾಡ್ತೀನಿ ಅಂದರೆ, ನಾನು ಹಿಂಗೆ ಉದ್ದುದ್ದ ಇರೋದು ಉಡ್ಡು ಉದ್ದುದ್ದ ಇರೋ ಫೋಟೋಸ್ ತೊಗೊಳಲ್ಲ, ಅಡ್ಡಡ್ಡ ಇರೋ ಫೋಟೋಸ್ ತೊಗೊತೀನಿ ನಾನು ಯಾವಾಗಲೂ ಅಷ್ಟೆ. ನೋಡಿ, ಯಾವ್ದು ತೊಗೊತೀನಿ ನೋಡಿ, ನಾನು ಮಲಗಿರೋದ್ನೆಲ್ಲ ಹೆಂಗೆ ಹೆಂಗೆ ಹಿಡ್ದಿದ್ದಾನೆ ನೋಡಿ ನನ್ನ ಮಗ. ನೋಡಿ, ಇದು ಸುಮ್ಮನೆ ಇದು ಮಾಡಿದ್ರೂ ಇಲ್ಲ ಬ್ಯಾಕ್ ಹೋದ್ರೂ ಅದು ಬಂದು ಫಿಕ್ಸ್ ಆಗಿಬಿಡುತ್ತೆ. ಮತ್ತೆ ನೋಡಿ, ಓಕೆ ಡಿಲೀಟ್ ಮಾಡಿದೆ. ಏನು ಮಾಡಲಿ ನೋಡಿ, ಈಗ ಮಧ್ಯಕ್ಕಾದರೂ ಇಟ್ಕೊಬೋದು, ಏನಾದರೂ ಇಲ್ಲಿ ಟೈಪ್ ಹೊಡ್ಕೊಬೇಕು, ಇಲ್ಲೇನಾದರೂ ಟೈಪ್ ಹೊಡ್ಕೊಬೋದು, ಹಿಂಗೆ ಸೈಡ್ಗಾದರೂ ಹೊಡ್ಕೊಬೋದು. ಆಯಿತಾ? ಒಂದು ಫೋಟೋ ಫಿಕ್ಸ್ ಮಾಡ್ಕೊಳ್ಳೋದು. ಓಕೆನಾ? ಇನ್ನೊಂದು ತೋರಿಸ್ಬಿಡ್ತೀನಿ. ಈಗ ನೋಡಿ, ಈಗ ಬೇರೆ ಥರ ಫೋಟೋ ಇಟ್ಕೊಬೇಕಂದ್ರೆ ಇದೊಂದು ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಪ್ಲೇ ಮಾಡ್ತೀನಿ ರೀ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ.
ನೋಡಿ, ಬೇಕಾಗಿರೋದು ಸ್ಟಾಪ್ ಮಾಡ್ಕೊತೀನಿ.
ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ.
ನೋಡಿ, ಹಿಂಗೆ ಪ್ಲೇ ಆಗ್ತಾ ಇರುತ್ತಲ್ವಾ, ಪ್ಲೇ ಆಗ್ತಾ ಇರಬೇಕಾದ್ರೆ ನನಗೆ ಯಾವುದು ಪಾಯ್ ಇಷ್ಟ ಆಗುತ್ತೋ, ಯಾವುದು ಶಾರ್ಟ್ ನನಗೆ ಇಷ್ಟ ಆಗುತ್ತೋ
ಅಪ್ಪ ಹಾಕೊಂಡ್ಬಿಟ್ಟೆ ಬಳೆ. ಹೇಗಿದೆ ಬಳೆ?
ಹಿಂಗೆ ಸ್ಕ್ರೀನ್ಶಾಟ್ ಇಟ್ಕೊಂಬಿಡ್ತೀನಿ, ಓಕೆನಾ? ಈಗ ಬ್ಯಾಕ್ ಬಂದ್ಬಿಡೋಣ, ತಿರ್ಗಾ ಹೋಗ್ತೀನಿ, ಈಗ ಬ್ಯಾಕ್ ಹೋಗ್ತೀನಿ. ಈಗ ಮತ್ತೆ ಗ್ಯಾಲ್ರಿಗೆ ಹೋಗ್ತೀನಿ. ಗ್ಯಾಲ್ರಿಗೆ ಹೋಗ್ಬಿಟ್ಟು ಕ್ಲಿಕ್ ಮಾಡ್ಕೊತೀನಿ. ನೋಡಿ, ಈ ಶಾರ್ಟ್ ನಾನು ಕ್ಲಿಕ್ ಮಾಡ್ಕೊಂಡಿದ್ದೆ, ಆಯಿತಾ? ಉದ್ದ ಇರೋದು ನಾನು ಜಾಸ್ತಿ ಚೂಸ್ ಮಾಡ್ಕೊತೀನಿ. ನೋಡಿ, ಅದನ್ನು ಅಡ್ಜಸ್ಟ್ ಮಾಡ್ಕೊತೀನಿ. ಅಡ್ಜಸ್ಟ್ ಮಾಡಿಕೊಂಡು ಓಕೆ ಕೊಟ್ಕೊತೀನಿ. ಈಗ ಇಲ್ಲಿ ಬಂದು ಕುತ್ಕೊಂತು. ನೋಡಿ, ನಿಮ್ಗೆ ಎರಡು ಥರ ಆಪ್ಷನ್ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರನೂ ಆಪ್ಷನು, ಈ ಥರನೂ ಆಪ್ಷನ್ನು, ಎರಡು ಆಪ್ಷನ್ ತೋರಿಸ್ತಾ ಇದ್ದೀನಿ, ಓಕೆನಾ? ಈ ರೀತಿ ಆದರೂ ಫೋಟೋ ಕ್ಲಿಕ್ ಮಾಡ್ಕೊಬೋದು, ಈ ರೀತಿ ಆದರೂ ಫೋಟೋ ನಾವು ತೊಗೊಬೋದು, ಈ ರೀತಿ ಆದರೂ ಫೋಟೋ ತೊಗೊಬೋದು. ಈ ಬ್ಯಾಕ್ಗ್ರೌಂಡ್ ಒಂದು ಚೇಂಜ್ ಮಾಡ್ಕೊತೀನಿ, ಬೇರೆ ಡಿಫ್ರೆಂಟಾಗಿರಲಿ. ಓಕೆ, ಈ ಕಲರ್ ಚೆನ್ನಾಗಿದೆಯಾ? ಈ ಕಲರು ಈ ಕಲರು ನೋಡೋಣ, ಕಲರ್. ಹಾಂ, ಓಕೆ, ಈ ಕಲರ್ ಚೆನ್ನಾಗಿದೆ. ಓಕೆ, ನೋಡಿ, ಈ ಕಲರ್ ಚೆನ್ನಾಗಿದೆ. ಈಗ ನಾವು ಫೋಟೋ ಫಿಕ್ಸ್ ಮಾಡಿಕೊಂಡಿದ್ದಾಯಿತು, ಓಕೆ ಅಲ್ವಾ? ಈಗ ನಾವು ಲೆಟರ್ನ ಟೈಪ್ ಮಾಡ್ಕೊಬೇಕು. ಇದು ಓಕೆ ಅಂತ ಕೊಡೋಣ, ಓಕೆನಾ? ಲೆಟರ್ ಟೈಪ್ ಮಾಡಬೇಕಂದ್ರೆ ಇಲ್ಲಿ ಎ ಸಿಂಬಲ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಬೇಕು. ಎ ಸಿಂಬಲ್ ಬಂದಮೇಲೆ ಇಲ್ಲಿ ಟೆಕ್ಸ್ಟ್ ಅಂತ ಇರುತ್ತೆ, ಟೆಕ್ಸ್ಟ್ನ ಕ್ಲಿಕ್ ಮಾಡ್ಕೊಬೇಕು. ಟೆಕ್ಸ್ಟ್ ಅಂತ ಬಂದಮೇಲೆ ನೋಡಿ, ಇಲ್ಲೊಂದೆಷ್ಟು ಆಪ್ಷನ್ ಇದೆ ಗೊತ್ತಾ, ಇಷ್ಟು ಆಪ್ಷನ್ ಇದೆ. ಈಗ ಎಡಿಟ್ಗೆ ಹೋಗಬೇಕು. ನೋಡಿ, ಇಲ್ಲಿ ಬಂತು ನ್ಯೂ ಟೆಕ್ಸ್ಟ್ ಅಂತ. ಇದಕ್ಕೆ ನಾನು ಇದಕ್ಕೆ ಸೂಪರ್ ಅಂತ ಕೊಡ್ತೇನೆ, ಸೂಪರ್ ಹಿಂಗೆ ಕೊಡ್ತೀನಿ, ಓಕೆನಾ? ಕೊಟ್ಟಾದಮೇಲೆ ಓಕೆ ಕೊಡ್ತೀನಿ. ಈಗ ಸೂಪರ್ ಅನ್ನೋದು ಬಂತು. ಈಗ ನಾವು ಇದನ್ನು ಹೆಸರೆಲ್ಲ ಜರ್ಕಾಡ್ಬೇಕಂದ್ರೆ ಒಂದೊಂದ್ಸಲಿ ಇದು ಜರ್ಕಾಡುತ್ತೆ, ಓಕೆನಾ? ಜರ್ಕಾಡಬಾರ್ದು ಅನ್ನೋದಾದರೆ ಇಲ್ಲಿ ಬಾಕ್ಸ್ ಟೈಪಲ್ಲಿ ಇದೆಯಲ್ಲ ಇದೆಯಲ್ಲ ಇದರಲ್ಲಿ ಲಾಕ್ ಸಿಸ್ಟಮ್ ಬರುತ್ತೆ. ಅದೆಲ್ಲ ಲಾಕ್ ಮಾಡಿಬಿಟ್ರೆ ಅದು ಹಾಗೆ ಕೂತಿರುತ್ತೆ, ಜರ್ಕಾಡೋದೇ ಇಲ್ಲ.
ನೋಡಿ, ಜರ್ಕಾಡಲ್ಲ, ಇದೊಂದೇ ಜರ್ಕಾಡೋದು. ಓಕೆನಾ? ಅದು ಹಂಗೆ ಫಿಕ್ಸ್ ಆಗಿ ಕೂತ್ಕೊಳ್ಳಿ. ಹ್ಞೂ ಈಗ ನೋಡಿ, ಅಕಸ್ಮಾತು ನೋಡಿ ಇದೆಲ್ಲ ಸ್ಟ್ರೈಟು ಮಾಡೋದೆಲ್ಲ ಬರುತ್ತೆ. ನೋಡಿ, ಹಿಂಗೆ ಸ್ಟ್ರೈಟ್ ಮಾಡೋದೆಲ್ಲ ಬರುತ್ತೆ. ಆಮೇಲೆ ದೊಡ್ಡದು ಹಿಂಗಾದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಇಲ್ಲಿ ಇಲ್ಲಿ ಟೀ ಸೈಜ್ ಬರುತ್ತೆ, ಟೀ ಸೈಜ್ ಬರುತ್ತೆ. ಟೈ ಟೀ ಸೈಜ್ ಬಂತು ಅಂದರೆ ಇಲ್ಲಾದರೂ ನಾವು ಜಾಸ್ತಿ ಮಾಡ್ಕೊಬೋದು. ನೋಡಿ, ಈ ರೀತಿ ಈ ರೀತಿ ಬರುತ್ತೆ. ಓಕೆನಾ? ಓಕೆ ಅಂತ ಕೊಡೋಣ, ದೊಡ್ಡದಾಗೇ ಇರಲಿ, ಸೂಪರ್ ಅಂತ. ಈಗ ಇದನ್ನು ಹೆಸ್ರನ್ನ ಬೋಲ್ಡ್ ಮಾಡ್ಕೊಳ್ಳೋಣ. ಇಲ್ಲಿ ಎ ಬಿ ಅಂತ ಇದೆಯಲ್ಲ, ಅಲ್ಲಿಗೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಫಾಂಟ್ ಸೈಜ್ ಬೇಕು ಎಲ್ಲ ಇರುತ್ತೆ. ನಾನು ಜಾಸ್ತಿ ಇದನ್ನು ಯೂಸ್ ಮಾಡ್ಕೊತೀನಿ. ಯೂಸ್ ಮಾಡ್ಕೊಂಡು ಓಕೆ ಅಂತ ಕೊಡ್ತೀನಿ. ಫಾಂಟ್ ಸೈಜ್ ಸೆಲೆಕ್ಟ್ ಆಗುತ್ತೆ. ಓಕೆನಾ? ಮತ್ತು ಇನ್ನೊಂದು, ಈಗ ಇದು ಇಲ್ಲೊಂದು ಹೆಸರು ಬರೆದಿರ್ತೀರ ಅಂದ್ಕೊಳ್ಳಿ. ಇದು ಈ ಹೆಸರು ಹಿಂದಕ್ಕೆ ಹೋಗಬೇಕು ಅಂದರೆ ನೋಡಿ, ಬ್ಯಾಕ್ ಬ್ಯಾಕ್ ಕೊಟ್ಟೋಯ್ತು. ಇಲ್ಲಿದೆಯಲ್ಲ ಬ್ಯಾಕು, ಅದನ್ನು ಕ್ಲಿಕ್ ಮಾಡಿದ್ರೆ ಬ್ಯಾಕು ಹೊಟ್ಟೋಗುತ್ತೆ, ಸೂಪರ್ ಅನ್ನೋದು. ಫ್ರಂಟ್ ಬರಬೇಕಂದ್ರೆ ಫ್ರಂಟ್ ಅಂತ ಬರುತ್ತೆ ನೋಡಿ, ಬ್ಯಾಕು ಫ್ರಂಟು. ಇದೇ ಥರದ್ದು ಇನ್ನೊಂದು ಬೇಕು ನಮಗೆ ಅಂದರೆ ಕಾಪಿ ಮಾಡಿಕೊಂಡ್ರೆ ಇನ್ನೊಂದು ಬರುತ್ತೆ. ಓಕೆನಾ? ಈಗ ಇನ್ನೊಂದು ಬೇಡ, ಅದು ನಿಮ್ಗೆ ತೋರಿಸ್ಕೊಟ್ಟಾಯ್ತಲ್ಲ. ಓಕೆ, ಕಾಪಿ ಇದು ಒಂದೇ ತೊಗೊತೀನಿ ಈಗ ಇದು. ಓಕೆನಾ? ಈ ಸೈಜ್ ಬಂತು. ಈಗ ಇಲ್ಲಿರೋ ಆಪ್ಷನಲ್ಲಿ ಏನೇನಿದೆ, ಇದು ಸೆಂಟ್ರು ಮಾಡ್ಕೊಬೋದು ನಾವು. ನೋಡಿ, ಸೆಂಟ್ರು ಮಾಡ್ಕೊಬೋದು, ಅಕ್ಷರನ ಸೆಂಟ್ರು ಮಾಡ್ಕೊಬೋದು. ಇದು ಮಧ್ಯಕ್ಕೆ ಮಾಡ್ಕೊಬೋದು, ಇದು ಈ ಕಡೆ ಮಾಡ್ಕೊಬೋದು, ಇದು ಈ ಕಡೆ ಮಾಡ್ಕೊಬೋದು, ಮೇಲೆ ಮಾಡ್ಕೊಬೋದು, ಕೆಳಗೆ ಮಾಡ್ಕೊಬೋದು, ಇದು ಸೆಂಟ್ರು ಮಾಡ್ಕೊಬೋದು. ಆಯಿತಾ? ನೀವು ಎಲ್ಲಿ ಬೇಕಾದರೂ ಹಂಗೂ ಮಾಡ್ಕೊಬೋದು, ಹಿಂಗೂ ಮಾಡ್ಕೊಬೋದು. ಓಕೆನಾ? ಈ ಟೀ ಸೈಜ್ ನಿಮ್ಗೆ ಗೊತ್ತು. ಇದು ಇದು ಈ ಸೂಪರ್ಗೆ ನೀವು ಕಲರ್ ಕೊಟ್ಕೊಬೇಕು ಅಂದರೆ ನೋಡಿ ಈ ರೀತಿ ಕಲರ್ ಕೊಟ್ಕೊಬೋದು. ನೋಡಿ ಈ ರೀತಿ ಕಲರ್ ಕೊಟ್ಕೊಬೋದು. ನೋಡಿ ಈ ರೀತಿ ಕಲರ್ ಕೊಟ್ಕೊಬೋದು. ಇದಕ್ಕೆ ನಾನು ನೋಡಿ, ಈ ರೀತಿ ಯೆಲ್ಲೋ ಕಲರ್ ಈ ರೀತಿ ಕೊಟ್ಕೊಬೋದು. ಓಕೆನಾ? ಓಕೆ ಕೊಟ್ಕೊತೀನಿ. ಮತ್ತು ಇದು ಕಲರ್ ಚೇಂಜ್ ಮಾಡೋದಾಯ್ತಾ. ಇದೆಲ್ಲ ನಾನು ಏನು ಯೂಸ್ ಮಾಡಲ್ಲ. ಇದು ಇದು ಬರಬೇಕು ಅಂದರೆ ಡಿಸೈನ್ ಬರು, ಇದು ಸ್ಟೈಲ್ ಬಂದು ನೋಡಿ, ಅಂಡರ್ಲೈನ್ ಬೇಕಂದರೆ ಅಂಡರ್ಲೈನ್ ಹಾಕೊಬೋದು. ಓಕೆನಾ? ಇಟಾಲಿಕ್ ಸ್ಟೈಲ್ ಬೇಕಂದರೆ ಇಟಾಲಿಕ್ ಸ್ಟೈಲು, ಬೋಲ್ಡ್ ಬೇಕಂದರೆ ಬೋಲ್ಡು. ನನಗೆ ಇವಾಗ ಅಂಡರ್ಲೈನು ಬೇಡ, ಇಟಾಲಿಕ್ಕು ಬೇಡ. ಈಗ ಇಟಾಲಿಕ್ ನಾವು ಹಿಂಗೆ ಹಾಕೊಂಬಿಟ್ಟಿರ್ತೀವಿ, ಕ್ಯಾನ್ಸಲ್ ಮಾಡ್ಕೊಬೇಕಂದ್ರೆ ಇಟಾಲಿಕ್ಕು ಇಲ್ಲಿ ಚೇಂಜ್ ಮಾಡಿಕೊಂಡ್ರೆ ಹೋಗುತ್ತೆ ವಾಪಸ್ಸು, ಮತ್ತು ರೈಟ್ ಅಂತ ಕೊಟ್ಬಿಡ್ಬೇಕು. ಓಕೆನಾ? ಇದು ನಾವು ಹೆಂಗೆ ಹೋಗ್ತೀವೋ ಹಂಗೆ ಬೆಂಡಾಗುತ್ತೆ, ನಮಗೆ ಬೆಂಡಾಗೋ ಅವಶ್ಯಕತೆ ಇಲ್ಲ. ಈಗ ನಾನೇನು ಚೇಂಜ್ ಮಾಡಲ್ಲ, ಇಂಟು ಮಾರ್ಕ್ ಕೊಟ್ಬಿಡ್ತೀನಿ. ಓಕೆನಾ? ಇದು ಈಗ ಅಕ್ಷರಗಳು ಡಬ್ಬಲ್ ಬರೆದಿರ್ತೀರ ಅಂದ್ಕೊಳ್ಳಿ, ಅದನ್ನು ಸೆಂಟ್ರು ಮಾಡೋ ಆಪ್ಷನ್ ಇದು. ಸೆಂಟ್ರು ಮಾಡೋ ಆಪ್ಷನ್. ಇದ್ರ ಕೆಳಗಡೆ ಇನ್ನೊಂದು ಅಕ್ಷರ ಬಂದಿರ್ ಬಂದಿದ್ದರೆ, ಇಲ್ಲೊಂದು ಅಕ್ಷರ ಬಂದಿದ್ದರೆ ಅದು ಸೆಂಟ್ರು ಮಾಡ್ಕೊಬೋದು ಈ ಆಪ್ಷನ್ಗೆ. ಅಂದರೆ ಇರಿ, ಏನಂತ ಸಮಥಿಂಗ್ ಏನೋ ಕೊಟ್ಟಿರ್ತೀನಿ ನಾನು. ಓಕೆನಾ? ಇಷ್ಟು ಕೊಟ್ಟಿರ್ತೀನಿ ಅಂದ್ಕೊಳ್ಳಿ, ಬಂದಿದೆ ಅಂದ್ಕೊಳ್ಳಿ. ಓಕೆನಾ? ಈಗ ಇನ್ನೂ ದೊಡ್ಡದಾಗಿ ಬಂದರೆ ಅದು ಡಬಲ್ ಬರುತ್ತೆ. ಬರಿಬೇಕು, ಒಂದಷ್ಟುದ್ದ ಬರಿಬೇಕು. ಇರಿ ನೋಡಿ, ನನಗಿಲ್ಲಿ ತೋರಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ನಾನೇ ಇಲ್ಲಿ ಮೊಬೈಲ್ ನೋಡಿಕೊಂಡು ಇದು ಮಾಡಿಕೊಂಡು ತೋರ್ಸೋಕ್ಕೆ ಭಾರಿ ಕಷ್ಟ ಅನಿಸುತ್ತೆ. ನೋಡೋಣ ಏನೇನು ಬರುತ್ತೆ. ಹ್ಞೂ ಹಿಂಗೆ ನಾವೇನಾದ್ರು ಬರುತ್ತು ಅಂದರೆ ಈಗ ನೋಡಿ, ಇದಿದೆ ಅಲ್ವಾ, ಹಾಗೆ ನೋಡಿ ಈ ಸೆಂಟ್ರ್ ಇದೆಯಲ್ಲ, ನೋಡಿದ್ರಾ? ಇರಿ, ಅದಕ್ಕೊಂದು ಕಲರ್ ಕೊಟ್ಬಿಡೋಣ, ಇಲ್ಲಾಂದರೆ ಕಾಣಿಸಲ್ಲ ನಿಮಗೆ.
ಕಾಣಿಸ್ತಾ ಇದೆಯಾ ನೋಡಿ, ಈ ರೀತಿ ಬರುತ್ತೆ ನೋಡಿ. ಈಗ ಉದ್ದಕ್ಕೆ ಬರ್ಕೊಂಡು ಹೋಗಿದ್ದೆಲ್ಲ ಈಗ ನೋಡಿ ಸೆಂಟ್ರು ಬಂತು, ಈ ಈ ಲೆಟರು ಸೆಂಟ್ರು ಬಂತು, ಆ ರೀತಿ ಬರುತ್ತೆ. ಓಕೆ, ಇಷ್ಟು ಆಯಿತಾ. ಮತ್ತು ಏನಾದರೂ ನಾವು ಆಪ್ರೇಟ್ ಮಾಡಬೇಕಂದ್ರೆ ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನೋಡಿ ಇನ್ನೂ ಒಂದು ದಪ್ಪ ಶ್ಯಾಡೋ ಬರಬೇಕಂದ್ರೆ ನೋಡಿ ಈ ರೀತಿ, ನೋಡಿ ಈ ರೀತಿ ಬರುತ್ತೆ. ಓಕೆನಾ? ಈಗ ಇರಲಿ, ಶ್ಯಾಡೋ ಇರಲಿ. ಈಗ ನಾನು ಇದು ಬರುತ್ತಲ್ಲ, ಯಾವುದು ಬ್ಯಾಕ್ಗ್ರೌಂಡು, ಟೀಗೆ ಬ್ಯಾಕ್ಗ್ರೌಂಡು. ಈಗ ನೋಡಿ ಬ್ಯಾಕ್ಗ್ರೌಂಡು ಈ ರೀತಿ ಬ್ಯಾಕ್ಗ್ರೌಂಡ್ ಬರುತ್ತೆ. ಈ ರೀತಿ ಬ್ಯಾಕ್ಗ್ರೌಂಡ್ ಮಾಡ್ಕೊಬೋದು. ಬ್ಯಾಕ್ಗ್ರೌಂಡ್ಗೂ ಅಷ್ಟೇ ಕಲರ್ ಚೇಂಜ್ ಮಾಡ್ಕೊಬೋದು. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನೆಲ್ಲ ಚೇಂಜ್ ಮಾಡ್ಕೊಬೋದು. ನೋಡಿ ಈ ರೀತಿ ಈ ರೀತಿ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡ್ಕೊಬೋದು. ಇದು ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ನನಗೆ. ಓಕೆನಾ? ಈ ಬ್ಯಾಕ್ಗ್ರೌಂಡಲ್ಲಿ ಕೆಳಗಡೆ ನೋಡಿ ಇನ್ನೂ ಜಾಸ್ತಿ ಬರೋದಿದೆ, ಇನ್ನೂ ಜಾಸ್ತಿ ನೋಡಿ ಈ ಕಡೆನೂ ಹೋಗೋದಿದೆ ನೋಡಿ, ಮೇಲೂ ಹೋಗುತ್ತೆ ನೋಡಿ, ಸೆಂಟ್ರಲ್ ತೋರಿಸುತ್ತೆ, ತೋರಿಸ್ತೀನಿ. ಮೇಲೂ ಹೋಗುತ್ತೆ, ಕೆಳಗೂ ಬರುತ್ತೆ, ಉದ್ದಕ್ಕೂ ಹೋಗುತ್ತೆ, ಅಡ್ಡಕ್ಕೂ ಬರುತ್ತೆ. ಈ ರೀತಿ ಈ ರೀತಿ ಇಲ್ಲಿ ಇಲ್ಲೆಲ್ಲ ಆಪ್ಷನ್ ಇರುತ್ತೆ. ಈಗ ಯಾವುದು ಬೇಡ. ಹಾಂ ನೋಡಿ ಈ ರೀತಿ. ಓಕೆ ನೋಡಿ, ಹ್ಞೂ ಈ ರೀತಿ ಆಪ್ಷನ್, ಇಷ್ಟೊಂದು ಆಪ್ಷನ್ ನಾವು ಮಾಡ್ಕೊಬೋದು. ಓಕೆನಾ? ನೋಡಿ ಈ ರೀತಿ ಈ ರೀತಿ ಫೋಟೋನೂ ಹಾಕ್ಕೊಬೋದು, ಈ ರೀತಿ ಫೋಟೋನೂ ಹಾಕ್ಕೊಬೋದು, ಈ ರೀತಿ ಲೆಟರು ಟೈಪ್ ಮಾಡ್ಕೊಬೋದು. ಆವಾಗಲೇ ಹೇಳಿದ್ನಲ್ಲ, ಉದ್ದ ಲೆಟರ್ ಬೇಕಂದ್ರೆ ಆ ರೀತಿಯೂ ಟೈಪ್ ಮಾಡಿಕೊಂಡು ನಾವು ಸೆಂಟ್ರು ಮಾಡ್ಕೊಬೋದು. ಇಷ್ಟೆಲ್ಲ ಆಪ್ಷನ್ ಇದೆ. ಈಗ ನಾವು ಬೇಕಾದ್ರೆ ಇದನ್ನೆಲ್ಲ ಎಲ್ಲ ಲಾಕ್ ಮಾಡ್ಕೊಬೋದು, ಓಕೆನಾ? ಲಾಕ್ ಇದು ಬೇಡ ಅಂದರೆ ತಿರ್ಗಾ ಅದನ್ನೇ ಕ್ಲಿಕ್ ಮಾಡಿದ್ರೆ ಹೊರ್ಟೋಗುತ್ತೆ. ನೋಡಿ ಇಷ್ಟು. ಈಗ ನನಗಿದು ಸೆಟ್ ಆಯಿತು, ಇದು ನಂಗೆ ಸಾಕಾಯಿತು. ಈಗ ನಾವು ಇದನ್ನು ಸೇವ್ ಮಾಡ್ಕೊಬೇಕು. ಸೇವ್ ಮಾಡ್ಕೊಂಡು ಮಾಡ್ಕೊಬೇಕು ಅಂದರೆ ಇಲ್ಲಿ ಟಿ ವಿ ಥರ ಇದೆಯಲ್ಲ, ಇಲ್ಲಿಗೆ ಹೋಗಬೇಕು. ಇಲ್ಲಿಗೆ ಹೋಗ್ಬಿಟ್ಟು ಸೇವ್ ಆ್ಯಸ್ ಪ್ರಾಜೆಕ್ಟ್ ಅಂತ ಇದೆ, ಇಲ್ಲ ಸೇವ್ ಆ್ಯಸ್ ಇಮೇಜ್ ಅಂತ ಇದೆ. ಸೇವ್ ಆ್ಯಸ್ ಇಮೇಜ್ಗೆ ಹೋಗಬೇಕು. ಇದರಲ್ಲಿ ಎರಡನೇದು P N G P N G ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಬೇಕು. ಆವಾಗ
ನೋಡಿ, ಈಗ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆಯಲ್ಲ, ಅದು ಸ್ವಲ್ಪ ನಾವು ವೇಟ್ ಮಾಡಬೇಕು ಅದು ಹೋಗೋವರೆಗೂ. ವೇಟ್ ಮಾಡಿದ್ಮೇಲೆ ಅದು ಸ್ಟಾಪ್ ಆಗಿದಾಗ ಇಂಟು ಮಾರ್ಕ್ ಬರುತ್ತೆ. ಇಂಟು ಮಾರ್ಕ್ ಬಂದಾಗ ಇಲ್ಲ ಹ್ಯಾಡ್ ಸ್ಕಿಪ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ಇಂಟು ಮಾರ್ಕ್ ಬರುತ್ತೆ. ಇಂಟು ಮಾರ್ಕ್ನ ಪ್ರೆಸ್ ಮಾಡ್ಬೋದು.
ನೋಡಿ ಈಗ ಆಲ್ರೆಡಿ ಗ್ಯಾಲ್ರಿಗೆ ಸೇವ್ ಆಗೈತೆ. ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಬೇಕಂದ್ರೆ ತಿರ್ಗಾ ಕೊಟ್ಕೊಳ್ಳಿ, ಆವಾಗ ಅಡ್ವರ್ಟೈಸ್ಮೆಂಟ್ ಏನೂ ಬರೋಲ್ಲ. ನೋಡಿ ಸೇವ್ ಆಗಿರುತ್ತೆ. ಈಗ ನೋಡಿ ನೋಡಿ ಬಂದಿದೆ. ಈ ರೀತಿ Thumblain ಮಾಡೋ ಆಪ್ಷನ್. Thumblain ಮಾಡೋದು ಹೀಗೆ. ಅಭಿಷೇಕ್ ತಮ್ಮ ನೋಡಪ್ಪ, ಈ ಈ ರೀತಿ ನಾನು Thumblain ಮಾಡೋದು ನೀನು ಕೇಳ್ತಾ ಇದ್ದಲ್ಲ, ಅದಕ್ಕೋಸ್ಕರ ಮಾಡಿದೆ ನೋಡಪ್ಪ. ಹಿಂಗೆ ನಾನು Thumblain ಇಷ್ಟು ಸಿಂಪಲಾಗಿ ಮಾಡ್ತೀನಿ ಅಷ್ಟೆ. ಆಮೇಲೆ ಇನ್ನೊಂದು ಇದೆ Thumblain ಮಾಡೋಕ್ಕೆ ಆಪ್ಷನ್ನು. ಈಗ ಏನಾದ್ರು ಫೋಟೋ ಬೇಕು ಅಂದ್ಕೊಳ್ಳಿ, ಇದಕ್ಕೆ ಹೋಗ್ಬಿಟ್ಟು ಇಲ್ಲಿ ಫೋಟೋಗೆ ಹೋಗ್ಬಿಟ್ಟು ನ್ಯೂಗೆ ಹೊಡೆದ್ರೆ ಯಾವ ಹ್ಞೂ ಇದನ್ನು ಕ್ಲಿಕ್ ಮಾಡಿಕೊಂಡೆ ಅಂದ್ಕೊಳ್ಳಿ. ಈಗ ಇಲ್ಲಿ ಮಂಚ ಅದೆಲ್ಲ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಆ ಬ್ಯಾಕ್ಗ್ರೌಂಡೆಲ್ಲ ಹೋಗಬೇಕು ಅಂದರೆ ಸೇವ್ ಅಂತ ಕೊಟ್ಕೊಬೇಕು. ಸೇವ್ ಆಯಿತು. ಈಗ ನೋಡಿ ಫಿಕ್ಸಲ್ ಆ್ಯಪ್ಗೆ ಹೋದರೆ ತಿರ್ಗಾ ಗ್ಯಾಲ್ರಿಗೆ ತೊಗೊಂಡ್ರೆ ನೋಡಿ ನೋಡಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇರಿ ತೋರಿಸ್ತೀನಿ. ನೋಡಿದ್ರಾ ವ್ಯತ್ಯಾಸ ಹೆಂಗೆ ತೋರಿಸುತ್ತೆ? ಇರಿ ಡಿಲೀಟ್ ಮಾಡ್ಕೊತೀನಿ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಹೆಂಗಿದೆ ಅಂತ ಹ್ಞೂ ವ್ಯತ್ಯಾಸ ನೋಡಿದ್ರಾ?
ನೋಡಿ, ಈಗ ವ್ಯತ್ಯಾಸ ಕಾಣ್ತಾ ಇದೆಯಾ? ಇಲ್ಲಿ ಮಂಚ ಕಾಣಿಸ್ತಾ ಇದೆ ಬ್ಯಾಕ್ಗ್ರೌಂಡು, ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆ ಥರ ಕಟ್ ಮಾಡ್ಕೊಬೇಕು. ಈಗ ಇದಕ್ಕೆ ಶ್ಯಾಡೋ ಕೊಡ್ಬೋದು. ಶ್ಯಾಡೋಗೆ ಈ ಆಪ್ಷನ್ ಕ್ಲಿಕ್ ಮಾಡಿಬಿಟ್ಟು, ಯಾಕೋ ಬಿಡ್ಲಿಕ್ಕೆ ಇಷ್ಟ ನೋಡಿ, ಶ್ಯಾಡೋ ಅನಬೆಲ್ ಮಾಡ್ಕೊಬೇಕು. ನೋಡಿ ಯಾವ ಕಲರ್, ನೋಡಿ ಯಾವ ಕ ಈ ಕಲರ್ ಬಂದಿತ್ತಲ್ಲ, ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಗ್ರೀನು ನೋಡಿ, ಕಲರ್ಸು ಬ್ಲ್ಯಾಕು ನೋಡಿ, ಆರೆಂಜು, ಬ್ಲೂ. ನೋಡಿ ನಾನು ಚೇಂಜ್ ಮಾಡ್ತಾಯಿದ್ದೀನಿ ಇಲ್ಲಿ, ಇದು ಚೆನ್ನಾಗಿ ಕಾಣಿಸುತ್ತಲ್ಲ ನೋಡಿ, ಹಿಂಗೆ ನೋಡಿ ಚೇಂಜ್ ಮಾಡಿದೆ ನೋಡಿ, ಬ್ಲೂ, ಗ್ರೀನು ನೋಡಿ, ನೋಡಿ ಯೆಲ್ಲೋ ಕಲರ್ ನೋಡಿ, ಈ ರೀತಿ. ನೋಡಿದ್ರಾ? ಈ ರೀತಿ ಚೇಂಜ್ ಆಗುತ್ತೆ.
ಆಮೇಲೆ ಇನ್ನೊಂದು, ಇದು ನಾನು Thumblain ಮಾಡಬೇಕಂದ್ರೆ ಅಲ್ಪ ಸ್ವಲ್ಪ ಕಲ್ತಿದ್ದೆ, ಓಕೆನಾ? ಇದೆಲ್ಲ ನನಗೆ ಸ್ವಲ್ಪ ಬರ್ತಾ ಇರಲಿಲ್ಲ. ಅದೆಲ್ಲ ನನಗೆ ಹೇಳ್ಕೊಟ್ಟಿದ್ದು ಮುಗುಳ್ನಗೆ ಮುದ್ದು ಅವರು. ಈ ರೀತಿ ಮಾಡ್ಬೋದು, ಈ ರೀತಿ ಮಾಡ್ಬೋದು, ಇದು ಈ ತಿ ಈ ರೀತಿ ಬ್ಯಾಕ್ಗ್ರೌಂಡ್ ಮಾಡ್ಬೋದು ಅಂತ ನನಗೆ ಹೇಳ್ಕೊಟ್ರು. ಹಂಗೆ ಒಟ್ಟಿನಲ್ಲಿ ಪೂರ್ತಿ ಈ ರೀತಿ ಮಾಡ್ತೀನಿ ನಾನು ಅಕ್ಕ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಅಭಿಷೇಕ್ ತಮ್ಮ ನೋಡು, ವಿಡಿಯೋ ಮಾಡಿದ್ದೀನಿ ನಿನಗೋಸ್ಕರ. ಹೀಗೆ ನಾನು Thumblain ಮಾಡುವ ವಿಧಾನ. Thank you so much. ಎಷ್ಟು ಬ್ಲರ್ ಆಗುತ್ತಲ್ಲ ಅಪ್ಪ, ತುಂಬ ಕಷ್ಟ ಆಯಿತು. ಇಲ್ಲಿ ವಿಡಿಯೋ ನೋಡ್ತಾ ಇದ್ದರೆ, ಈ ಮೊಬೈಲ್ ನೋಡ್ತಾ ಇದ್ದರೆ, ಕ್ಯಾ ಮೊಬೈಲಲ್ಲಿ ಆಪ್ರೇಟ್ ಮಾಡೋದು ಭಾರಿ ಕಷ್ಟ ಅನಿಸ್ಬಿಡೋದು ನನಗೆ. ಎಲ್ಲೆಲ್ಲೋ ಕೈ ಹೋಗುತ್ತೆ, ಎಲ್ಲೆಲ್ಲೋ ಕೈ ಹೆಂಗೆಂಗೋ ಆಪ್ಷನ್ಗೆಲ್ಲ ಹೋಗುತ್ತೆ, ಹಂಗೆ ಕಷ್ಟ ಆಗೋಯ್ತು ನೋಡಿ. ಈ ರೀತಿ ಹಂಗೆ. Thank you so much.